ನೋಟಿಸ್ ಬಂದಿದೆ, 60 ಲಕ್ಷ ಚಿಲ್ಲರೆ ಕಟ್ಟಿ ಅಂತೇಳಿ. ನಾವು ಎಲ್ಲಿಂದ ಕಟ್ಟೋಣ ಸರ್?
ಅಚ್ಚೇ ದಿನ್ ಯಾರಿಗೆ ಬಂತು, ಎಲ್ಲಿಗೆ ಬಂತು?
ನಮಗೆ ಫ್ಯಾಮಿಲಿ ಮೇಂಟೈನ್ ಮಾಡೋದು ಅಷ್ಟಿದ್ರೆ 29,98,000 ಕಟ್ಟುದಾದ್ರೆ ಹೆಂಗೆ ನಾವು?
ಲಲಿತ್ ಮೋದಿ ಎಲ್ಲೋದ್ರು? ವಿಜಯ್ ಮಲ್ಯ ಎಲ್ಲೋದ್ರು?
3 ಲಕ್ಷ ಕಟ್ಟಬೇಕು ಅಂತ ಬಂದಿದೆ. ಇದು ಕಟ್ಟಲೇಬೇಕಂತ ಹೇಳಿದ್ರೆ ಇಡೀ ಫ್ಯಾಮಿಲಿ ನೇಣು ಹಾಕೋಬೇಕು.
ಬ್ಯಾಂಕನ್ನೇ ದಿವಾಳಿ ಮಾಡಿ ಹೋಗಿ ದೇಶ ಬಿಟ್ಟು ಹೋಗಲು ನೀವೇ ಸಹ ಸಂಪೂರ್ಣವಾಗಿ ಅವರಿಗೆ ಬೆಂಬಲವನ್ನು ಕೊಡ್ತೀರಾ? ಹೊರದೇಶದಲ್ಲಿ ಕೂತ್ಕೊಂಡು ಮೋಜು ಮಸ್ತಿ ಮಾಡ್ತಾರೆ, ಅವರ ಬರ್ತಡೆಗಳ ವಿಡಿಯೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾರೆ.
आप जरा मुझे बताइए, आज का दिन कैसा लग रहा है?
ನಮಸ್ಕಾರ, ನಾನು ನಿಮ್ಮ ಅರಸನಕುಂಟೆ ಗುರುಪ್ರಸಾದ್. ಯಾರಿಗೆ ಬಂತು, ಎಲ್ಲಿಗೆ ಬಂತು 47ರ ಸ್ವಾತಂತ್ರ್ಯ? ಯಾಕಪ್ಪ ಈಗ ಮಾತಾಡ್ತಾ ಇದ್ದೀನಿ? ಮುಂದಿನ ತಿಂಗಳು ಸ್ವಾತಂತ್ರ್ಯ ದಿನಾಚರಣೆ ಇದೆ. ಇಡೀ ದೇಶದಾದ್ಯಂತ ವಿಜೃಂಭಣೆಯಿಂದ ನಾವು ಸ್ವಾತಂತ್ರ್ಯ ದಿನಾಚರಣೆ ಆಚರಿಸ್ತೀವಿ. ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ ಮಹನೀಯರನ್ನು ನೆನೆಸ್ಕೊಳ್ತೀವಿ. ಆದರೆ ನಮ್ಮ ದೇಶದ ಕಟ್ಟಕಡೆಯ ವ್ಯಕ್ತಿಗೂ ಸಹ ಸ್ವಾತಂತ್ರ್ಯ ಸಿಕ್ಕಿದೆಯಾ? ನಮ್ಮನ್ನು ಆಳುವ ಸರ್ಕಾರಗಳು ತರುವಂತಹ ಕಾನೂನುಗಳನ್ನು ಪ್ರಶ್ನಿಸುವ ಹಕ್ಕು ನಮಗೆ ಸಿಕ್ಕಿದೆಯಾ? ಖಂಡಿತ ಇಲ್ಲ. ಒಂದು ಕಡೆ ರಾಜ್ಯ ಸರ್ಕಾರ ತಮಗೆ ಇಷ್ಟ ಬಂದ ಹಾಗೆ ಕಾನೂನುಗಳನ್ನು ತರುತ್ತೆ, ಅದನ್ನು ನಾವು ಪಾಲಿಸಲೇಬೇಕು. ಮತ್ತೊಂದು ಕಡೆ ಕೇಂದ್ರ ಸರ್ಕಾರ ಅವರಿಗೆ ಇಷ್ಟ ಬಂದ ಹಾಗೆ ಕಾನೂನುಗಳನ್ನು ತರುತ್ತೆ, ಅವರಿಗೆ ಇಷ್ಟ ಬಂದ ಹಾಗೆ ಬೆಲೆ ಏರಿಕೆಯನ್ನು ಮಾಡುತ್ತಾರೆ, ಪಾಲಿಸಲೇಬೇಕು. ಇದನ್ನು ಪ್ರಶ್ನೆ ಮಾಡುವಂತಹ ವ್ಯಕ್ತಿಗಳನ್ನು ಹತ್ತಿಕ್ಕುವ ಕೆಲಸ ನಡೆಯುತ್ತೆ. ಮತ್ತೆ ಎಲ್ಲಿ ಸಿಕ್ಕಿದೆ ನಮಗೆ ಸ್ವಾತಂತ್ರ್ಯ? ಯಾಕಪ್ಪ ಇಷ್ಟೆಲ್ಲ ಮಾತಾಡ್ತಾ ಇದ್ದೀನಿ ಅಂದರೆ, ದೇಶದಾದ್ಯಂತ GST ಎಂಬ ಭೂತ ಮೇಲೆ, ಮಧ್ಯಮ ವರ್ಗದ ವ್ಯಾಪಾರಿಗಳ ಮೇಲೆ GST ಎಂಬ ಭೂತವನ್ನು ಬಿಟ್ಟಿದ್ದಾರೆ. ಅವರಿಗೆ ಮರಣ ಶಾಸನ ಆಗಿದೆ. ಪ್ರತಿಯೊಂದು ಡಿಜಿಟಲೀಕರಣ ಡಿಜಿಟಲೀಕರಣ ಅಚ್ಚೇ ದಿನ್ ಅಂತ ಹೇಳಿದ್ರು ನಮ್ಮನ್ನು ಆಳುವ ನಾಯಕರುಗಳು. ಅವರು ಹೇಳಿದ ಹಾಗೆ ಅವರು ತಂದ ಕಾನೂನುಗಳನ್ನು ಚಾಚೂ ತಪ್ಪದೆ ಪಾಲಿಸ್ತು. ಕಟ್ಟ ಕಡೆಯ ವ್ಯಕ್ತಿಗೂ ಸಹ ಬ್ಯಾಂಕ್ನ ವ್ಯವಹಾರ ತಿಳಿಬೇಕು, ರೈತರಿಗೂ ಸಹ ಬ್ಯಾಂಕ್ನಲ್ಲಿ ವ್ಯವಹಾರ ತಿಳಿಬೇಕು ಅಂತ ಬ್ಯಾಂಕ್ನಲ್ಲಿ ವ್ಯವಹಾರಗಳನ್ನು ಮಾಡೋದು. ಪ್ರತಿಯೊಬ್ಬರೂ ಸಹ ಇಂದು ಡಿಜಿಟಲೀಕರಣ, ಬ್ಯಾಂಕ್ನ ಮುಖಾಂತರನೇ ವ್ಯವಹಾರ, ಗೂಗಲ್ ಪೇ, ಫೋನ್ಪೇ, Paytm ಮುಖಾಂತರ ವ್ಯವಹಾರಗಳನ್ನು ನಡೆಸ್ತಾ ಇದ್ದಾರೆ. ಈ ವ್ಯವಹಾರ ನಡೆಸುತ್ತಿರುವಂತಹ ಮಧ್ಯಮ ವರ್ಗದ ವ್ಯಾಪಾರಿಗಳ ಮೇಲೆ GST ಎಂಬ ಭೂತವನ್ನು ಬಿಟ್ಟು ಮತ್ತಷ್ಟು ಕುಗ್ಗಿಸುವ ಕೆಲಸವನ್ನು ಸರ್ಕಾರ ಮಾಡ್ತಾ ಇದೆ.
4 ವರ್ಷ 5 ವರ್ಷದ್ದು ವ್ಯವಹಾರಗಳನ್ನು ಲೆಕ್ಕ ಹಾಕಿ ಒಬ್ಬ ಬೇಕರಿ ನಡೆಸ್ತಾ ಇರುವಂಥವನು, ಟೀ ಹೋಟೆಲ್ ನಡೆಸ್ತಾ ಇರುವಂಥವನು, ಒಬ್ಬ ತರಕಾರಿ ವ್ಯಾಪಾರ ನಡೆಸ್ತಾ ಇರುವಂಥ ವ್ಯಕ್ತಿಗಳಿಗೆ 40 ಲಕ್ಷ, 50 ಲಕ್ಷ, 20 ಲಕ್ಷ GST ನೋಟಿಸ್ಗಳನ್ನು ನೀಡ್ತಾ ಇದ್ದೀರಾ. ನೀವು ಕಟ್ಟಲೇಬೇಕು ಎಂದು ನೋಟಿಸ್ಗಳನ್ನು ಕೊಡ್ತಾ ಇದ್ದೀರಾ. ಅಲ್ಲ ಸ್ವಾಮಿ, ನೀವು ಕೊಟ್ಟಂತಹ ಕಾನೂನುಗಳನ್ನು ಚಾಚೂ ತಪ್ಪದೆ ಪಾಲಿಸ್ತಾ ಇದ್ದೀವಿ. ಒಬ್ಬ ಬೇಕ್ರಿ ನಡೆಸುವಂಥವನು ದಿನಕ್ಕೆ 10,000 ವ್ಯವಹಾರ ನಡೆಸ್ತಾನೆ ಅಂತ ಅಂದ್ಕೊಂಡ್ರು ಅವನು ಎಲ್ಲ ಖರ್ಚುಗಳನ್ನು ತೆಗೆದ್ರೂ ಅವನಿಗೆ ಉಳಿಯೋದು 2,000. ಒಂದು ದಿನಕ್ಕೆ 2,000 ಉಳಿಸ್ತಾನೆ, ತಿಂಗಳಿಗೆ 60,000 ಆಗುತ್ತೆ. ಆ 60,000ದಲ್ಲಿ ಅಂಗಡಿಯ ಬಾಡಿಗೆಯನ್ನು ಕಟ್ತಾನೆ, ಕರೆಂಟ್ ಬಿಲ್ ಕಟ್ತಾನೆ, ನೀರು ಬಿಲ್ಲು, ನೀರಿಗೂ ಸಹ ಬಿಲ್ಗಳನ್ನು ಹಾಕ್ತಾ ಇದ್ರೆ ನೀರಿನ ಬಿಲ್ಲುಗಳನ್ನು ಸಹ ಕಟ್ತಾನೆ. ಮತ್ತು ಅವನ ಸಂಸಾರ, ಮನೆಯ ಬಾಡಿಗೆ, ಸಂಸಾರದ ಖರ್ಚುಗಳು ಎಲ್ಲಿ ಉಳಿಯುತ್ತೆ? ಅವನು ನಾನು ದುಡಿದಿದ್ದ ಸ್ವಂತ ಹಣವನ್ನು ಕೂಡಿಡಬೇಕು ಅಂತ ಗೋಜಿಗೆ ಹೋಗೋದಿಲ್ಲ. ಯಾಕೆ ಎಂದರೆ ಮಧ್ಯಮ ವರ್ಗದವರು ಆ ರೀತಿಯಾಗಿ ಕುಸಿದು ಹೋಗಿದ್ದಾರೆ. ಆ ರೀತಿಯಾದಂತಹ ಪ್ರತಿಯೊಂದು ಹಣವನ್ನು ಜಾಸ್ತಿಯಾಗಿದೆ, ಬೆಲೆ ಏರಿಕೆಯಿಂದ ರೋಸಿ ಹೋಗಿದ್ದಾನೆ. ಅಂತಹದ್ರಲ್ಲಿ ಇಂದು GST ಎಂಬ ಭೂತವನ್ನು ಬಿಟ್ಟು ಬಡವರು ಬಡವರಾಗಿಯೇ ಇರಬೇಕು, ಶ್ರೀಮಂತರು ಶ್ರೀಮಂತರಾಗಿಯೇ ಇರಬೇಕು ಅನ್ನೋ ಯೋಚನೆಯನ್ನು ಸರ್ಕಾರಗಳು ಮಾಡ್ತಾ ಇದೆ. ಇದರ ವಿರುದ್ಧ ಪಕ್ಷಾತೀತವಾಗಿ ಹೋರಾಟ ಮಾಡಬೇಕಾದಂಥದ್ದು ಪ್ರತಿಯೊಬ್ಬ ಭಾರತೀಯನ ಕರ್ತವ್ಯ. ಇಂದು ಡಿಜಿಟಲೀಕರಣ ಅಂತ ಹೇಳಿದರೆ ಮಧ್ಯಮ ವರ್ಗದ ವ್ಯಾಪಾರಿಗಳ ಮೇಲೆ GST ಬಂದಿದೆ. ನಾಳೆ ಕೂಲಿ ಕಾರ್ಮಿಕರು, ಬಡವರು, ರೈತರಿಗೂ ಸಹ GST ಹಾಕೋದಿಲ್ಲ ಅಂತ ಯಾವುದೇ ರೀತಿ ಗ್ಯಾರಂಟಿ ಇಲ್ಲ. ಖಂಡಿತ ಮುಂದಿನ ದಿನಗಳಲ್ಲಿ GST ಬಡವರಿಗೂ ಅನ್ವಯ ಆಗುತ್ತೆ, ರೈತರಿಗೂ ಸಹ ಅನ್ವಯ ಆಗುತ್ತೆ. ಯಾಕೆಂದರೆ ನಮ್ಮನ್ನು ಆಳುವಂತಹ ಸರ್ಕಾರಗಳು ತರುವಂತಹ ಕಾನೂನುಗಳನ್ನು ಚಾಚೂ ತಪ್ಪದೆ ನಾವು ಪಾಲಿಸ್ತಾ ಇದ್ದೀವಿ. ನಮ್ಮ ಮೇಲೆ GSTಯನ್ನು ವಿಧಿಸೇ ವಿಧಿಸ್ತಾರೆ. ಅಲ್ಲ ಸ್ವಾಮಿ, ಉದ್ಯಮಿಗಳು ಸಾವಿರಾರು ಕೋಟಿ ಖರ್ಚು ಮಾಡಿ ತಮ್ಮ ಮಕ್ಕಳನ್ನು ಮದುವೆಯನ್ನು ಮಾಡ್ತಾರೆ, ಅವರಿಗೆ GST ಹಾಕ್ತಾ ಇದ್ದೀರಾ? ಗೊತ್ತಿಲ್ಲ. ರಾಜಕಾರಣಿಗಳು GST ಕಟ್ತಾ ಇದ್ದೀರಾ? ಗೊತ್ತಿಲ್ಲ. ಅಧಿಕಾರಿಗಳು ಅಲ್ಲೊಬ್ರು ಇಲ್ಲೊಬ್ರು ಕಟ್ತಾರೆ, ಮಾಹಿತಿಗಳು ಬರುತ್ತೆ ಅಷ್ಟೇ. ಸಂಪೂರ್ಣವಾಗಿ ಎಷ್ಟು ಕಟ್ತಾ ಇದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ. ಉದ್ಯಮಿಗಳು ತಮಗೆ ಇಷ್ಟ ಬಂದ ಹಾಗೆ ಸಾಲಗಳನ್ನು ತೆಗೆದುಕೊಳ್ತಾರೆ.
ಬ್ಯಾಂಕನ್ನೇ ದಿವಾಳಿ ಮಾಡುವ ಮಟ್ಟಿಗೆ ಬ್ಯಾಂಕಲ್ಲಿ ಸಾಲಗಳನ್ನು ತೆಗೆದುಕೊಳ್ತಾರೆ. ಅವರಿಗೆ ಪ್ರೋತ್ಸಾಹವನ್ನು ನೀಡ್ತೀರಾ? ದೊಡ್ಡ ದೊಡ್ಡ ಅದಾನಿ ಕಂಪನಿ ಆಗಲಿ, ರಿಲಯನ್ಸ್ ಕಂಪನಿಗಳಾಗಲಿ. ಲಲಿತ್ ಮೋದಿ ಎಲ್ಲೋದ್ರು, ವಿಜಯ್ ಮಲ್ಯ ಎಲ್ಲೋದ್ರು? ಬ್ಯಾಂಕನ್ನೇ ದಿವಾಳಿ ಮಾಡಿ ಹೋಗಿ ದೇಶ ಬಿಟ್ಟು ಹೋಗಲು ನೀವೇ ಸಹ ಸಂಪೂರ್ಣವಾಗಿ ಅವರಿಗೆ ಬೆಂಬಲವನ್ನು ಕೊಡ್ತೀರಾ? ಹೊರದೇಶದಲ್ಲಿ ಕೂತ್ಕೊಂಡು ಮೋಜು ಮಸ್ತಿ ಮಾಡ್ತಾರೆ, ಅವರ ಬರ್ತಡೆಗಳ ವಿಡಿಯೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾರೆ. ಅದನ್ನು ನಾವು ನೋಡಿಕೊಂಡು ಖುಷಿ ಪಡಬೇಕು. ಇಡೀ ದೇಶವನ್ನೇ ಬರ್ಬಾದ್ ಮಾಡಿ ಹೋಗಿರ್ತಾರೆ. ಅವರಿಗೆ ಯಾವುದೇ ರೀತಿಯ ಕಾನೂನುಗಳು ಅನ್ವಯ ಆಗೋದಿಲ್ಲ. ಎಲ್ಲಿಗೆ ಬಂದಿದೆ ನಮ್ಮ ಸರ್ಕಾರಗಳು? ಅಚ್ಚೇ ದಿನ್ ಯಾರಿಗೆ ಬಂತು, ಎಲ್ಲಿಗೆ ಬಂತು? ಯಾವುದೇ ರೀತಿ ಅಚ್ಚೇ ದಿನ ಬಂದಿಲ್ಲ. ಬಡವರು ಬಡವರಾಗಿಯೇ ಇರ್ತೀವಿ. ಶ್ರೀಮಂತರು, ರಾಜಕಾರಣಿಗಳು ಅವರು ಅಭಿವೃದ್ಧಿ ಹೊಂದುತ್ತಲೇ ಇದ್ದಾರೆ, ಅವರು ಶ್ರೀಮಂತರಾಗಿಯೇ ಇದ್ದಾರೆ. ಮಧ್ಯಮ ವರ್ಗ ಮಧ್ಯಮ ವರ್ಗದವರಲ್ಲೇ ಇದ್ದೀವಿ. ಈ GST ಎಂಬ ಭೂತದ ವಿರುದ್ಧ ಪ್ರತಿಯೊಬ್ಬ ಕಟ್ಟಕಡೆಯ ವ್ಯಕ್ತಿಯೂ ಸಹ ಹೋರಾಟ ಮಾಡಬೇಕಾದಂತಹ ಅನಿವಾರ್ಯತೆ ಸೃಷ್ಟಿಯಾಗಿದೆ. ಹೋರಾಟ ಮಾಡಲೇಬೇಕು. ಹೋರಾಟ ಮಾಡಿದರೆ ಮಾತ್ರ ಮಧ್ಯಮ ವರ್ಗದ